ಸೈಬರ್ ಅಪರಾಧ ಮತ್ತು ದೂರ ಸಂಪರ್ಕ ವಂಚನೆಗಳು ಇತ್ತೀಚಿನ ದಿನಗಳಲ್ಲಿ ಹೆಚ್ಚಾಗಿದ್ದು, ಅವುಗಳ ಕುರಿತು ಅರಿವು ಮೂಡಿಸಿದ ಮತ್ತು ನಾಗರಿಕ ಕೇಂದ್ರಿತ ಕಾರ್ಯಕ್ರಮಗಳನ್ನು ಜನಪ್ರಿಯಗೊಳಿಸಿದ ಸಂಚಾರ್ ಮಿತ್ರರಿಗೆ ಬೆಂಗಳೂರಿನಲ್ಲಿಂದು ದೂರಸಂಪರ್ಕ ಇಲಾಖೆಯ ವಿಶೇಷ ಮಹಾನಿರ್ದೇಶಕ ಎ.ಕೆ. ಗುಪ್ತಾ ಪ್ರಮಾಣ ಪತ್ರ ವಿತರಿಸಿದರು. ಈ ವೇಳೆ ದೂರಸಂಪರ್ಕ ಇಲಾಖೆಯ ಹಿರಿಯ ಅಧಿಕಾರಿಗಳು ಹಾಗೂ ಸಂಚಾರಿ ಮಿತ್ರರು ಉಪಸ್ಥಿತರಿದ್ದರು.
Chinmayi Patnakar, Jahnavi Karthik Deshmukh, instrumental in conveying all our Sanchar Saathi school, and they have engaged all students.
As Sanchar Mitra to address. We have FAQ and chat system, but it can be
Like interacting with many college students and even the people living in the new town.
To kind of educate people, but they were not given. As the DOT shared the pamphlets, actually now.
International calls with local numbers.
ಬಳಿಕ ಎ.ಕೆ. Gupta, ದೇಶದಲ್ಲಿ 118 ಕೋಟಿಗೂ ಅಧಿಕ ಮೊಬೈಲ್ ಬಳಕೆದಾರರಿದ್ದಾರೆ. ಈ ಹಿನ್ನೆಲೆಯಲ್ಲಿ ಸೈಬರ್ ಅಪರಾಧ ಮತ್ತು ವಂಚನೆ ಪ್ರಕರಣಗಳು ಹೆಚ್ಚಾಗುತ್ತಿವೆ. ಇದರಿಂದ ಜನರನ್ನು ರಕ್ಷಿಸುವ ನಿಟ್ಟಿನಲ್ಲಿ ಸಂಚಾರಿ ಸಾಥಿ ಪೋರ್ಟಲ್ ಆರಂಭಿಸಲಾಗಿದೆ. ಮೊಬೈಲ್ ಫೋನ್ ಕಳೆದುಕೊಂಡವರ ಹಾಗೂ ದೇಶೀಯ ಸಂಖ್ಯೆಗಳಿಂದ ವಿದೇಶಿ ಕರೆಗಳು ಬರುವುದನ್ನು ಪತ್ತೆ ಹಚ್ಚಲು ಸಹಕಾರಿಯಾಗಿದೆ ಎಂದರು. ಸಂಚಾರಿ ಸಾಥಿ ಪೋರ್ಟಲ್ನಲ್ಲಿ ದಾಖಲಾದ ದೂರುಗಳ ಪೈಕಿ 2 ಕೋಟಿ 75 ಲಕ್ಷ ಮೊಬೈಲ್ ಸಂಖ್ಯೆಗಳನ್ನು ಬ್ಲಾಕ್ ಮಾಡಲಾಗಿದೆ. ಕರ್ನಾಟಕದಲ್ಲಿ 1 ಲಕ್ಷಕ್ಕೂ ಅಧಿಕ ಮೊಬೈಲ್ ಕಳುವಾದ ಬಗ್ಗೆ ದೂರು ದಾಖಲಾಗಿದ್ದು, ಅದರಲ್ಲಿ ಸುಮಾರು 30,000 ಮೊಬೈಲ್ಗಳನ್ನು ಪತ್ತೆ ಹಚ್ಚಿ ವಾಪಸ್ ನೀಡಲಾಗಿದೆ. ಭದ್ರತಾ ಸಿಬ್ಬಂದಿ, ತಂತ್ರಜ್ಞಾನ ತಂಡ ಹಾಗೂ ಸ್ಥಳೀಯ ಪೊಲೀಸರ ಸಹಕಾರ ಮಹತ್ವದ್ದಾಗಿದೆ. ದೂರಸಂಪರ್ಕ ಇಲಾಖೆಯ ಗುರಿ ಸಾಧಿಸುವ ಜೊತೆಗೆ ಸೈಬರ್ ಅಪರಾಧ ಮತ್ತು ವಂಚನೆಯ ಬಗ್ಗೆ ಹೆಚ್ಚು ಜಾಗೃತಿ ಮೂಡಿಸುವುದು ಅಗತ್ಯವಿದ್ದು, ಈ ನಿಟ್ಟಿನಲ್ಲಿ ಸಂಚಾರಿ ಮಿತ್ರರ ಪಾತ್ರ ಹಿರಿದು ಎಂದು ಹೇಳಿದರು.
Around 1 lakh these complaints were lost about the mobile loss cases, and out of that around 30,000 has been mobiles have been recovered through this app only. So, and this figure is the highest in Karnataka if you compare from rest of the all states basically. So definitely it is very useful for the public also.